ಹಲೋ ಸ್ನೇಹಿತರೆ, ಕಾರಣಾಂತರವಾಗಿ ಸಪ್ತಪದಿ ಧಾರಾವಾಹಿಯ ಪ್ರಸಾರವನ್ನು ಟಿವಿಯಲ್ಲಿ ಸ್ಥಗಿತಗೊಳ್ಳಲಾಗಿದ್ದು ಇದಕ್ಕಾಗಿ ವಿಷಾದಿಸುತ್ತೇವೆ. ತಮ್ಮೆಲ್ಲರ ಅಪೇಕ್ಷೆ ಮೇರೆಗೆ ಸಪ್ತಪದಿ ಧಾರಾವಾಹಿಯ ಸಂಚಿಕೆಗಳನ್ನು ನಿರಂತರವಾಗಿ ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುತ್ತಿರುತ್ತವೆ. ನೋಡಿ ಆನಂದಿಸಿ, ಬೆಂಬಲಿಸುವಿರಾಗಿ ಭಾವಿಸುತ್ತೇವೆ. ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಅಪ್ಪು ಇನ್ನ ಆ ಮಗುಗೆ ಕಟ್ ಕಟ್ಟಿರೋದ್ನೆಲ್ಲ ಬಿಚ್ಚಿ ಇನ್ನ ಯಾರಿಗೂ ಗೊತ್ತಾಗ್ದಿರಂಗೆ ಹುಷಾರಾಗಿ ಹೋಗ್ಬೇಕು ಅಂತ ಹೊರಡ್ತಾ ಇರ್ತಾರೆ ಅವ್ರ ಮೂರ್ ಜನ. ನೋಡಿದ್ರೆ ರೌಡಿಗಳು ಅವ್ರ ಎದುರಿಗೆ ನಿಂತ್ಕೊಂಡಿರ್ತಾರೆ. ಏನು ಶಬ್ದನೇ ಇಲ್ದಿರಂಗೆ ನಿಮ್ ಮಗಳನ್ನ ಎಸ್ಕೇಪ್ ಮಾಡ್ಕೊಂಡ್ ಹೋಗ್ತಿದ್ಯಾ? ಹಾ, ನೀನ್ ಕೊಡ್ಬೇಕಾಗಿರೋ ಕಾಸ್ನೆಲ್ಲ ಕೊಟ್ಟಿ ಆಮೇಲೆ ನಿನ್ ಮಗಳನ್ನ ಕರ್ಕೊಂಡ್ ಹೋಗು ಅಂತ ಹೇಳ್ತಾ ಇರ್ತಾರೆ. ರೌಡಿಗಳು ಹೇಳ್ತಾ ಇರ್ತಾರೆ, ನನ್ನ ಹತ್ರ ಯಾವ್ದೇ ರೀತಿ ಕಾಸಿಲ್ಲ ಅಂತ ಹೇಳ್ತಿದ್ರು. ಸಾಕು ನಿನ್ ನಾಟಕನ, ನಾನ್ ನೋಡಿದೀನಿ, ನೀನ್ ಇಲ್ದವೆಲ್ಲ ಮಾತಾಡಕ್ ಹೋಗ್ಬೇಡ. ಓ ಏನೀಗ ನನ್ಗೆ ಇವ್ರು ಫೈಟ್ ಮಾಡ್ಬಿಟ್ಟು ನೀವೆಲ್ಲರೂ ಹೋಗ್ತೀರಾ ಅಂತ ಹೇಳ್ತಾ ಇರ್ತಾರೆ. ಆ ನಾನ್ ಯಾಕೆ ಫೈಟ್ ಮಾಡ್ಲಿ, ಆಲ್ರೆಡಿ ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿದೀನಿ, ಅವ್ರು ಬಂದೇ ಬರ್ತಾರೆ ಅಂತ ಹೇಳ್ತಾ ಇದ್ದಂಗೆ ಆನ್ ಟೈಮ್ ಬಂದೇ ಬಿಡ್ತಾರೆ ಪೊಲೀಸವರು. ಆಗ ಅವರಿಬ್ಬರು ರೌಡಿಗಳನ್ನ ಇಟ್ಕೊಂಡ್ ಹೋಗ್ತಾರೆ. ವೆರಿ ವೆಲ್ ಡನ್ ಅಪ್ಪು, ನೀನ್ ಒಳ್ಳೆ ಜಾಬ್ನ ಮಾಡ್ತಿದ್ಯಾ, ನಿನ್ನಂತವ್ರು ಇರ್ಬೇಕಾಗಿರೋದಿಲ್ಲಲ್ಲ, ನಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ಬೇಕು ಅಂತ ಅವಳನ್ನ ಅಪ್ರಿಶಿಯೇಟ್ ಮಾಡಿ ಅಲ್ಲಿಂದ ಪೊಲೀಸವ್ರು ಹೊರಡ್ತಾ ಇರ್ತಾರೆ. ಆಗ ತುಂಬಾ thanks ಅಮ್ಮ, ನನ್ ಮಗಳನ್ನ ಕಾಪಾಡಿದ್ಕೆ ಅಂತ ಅವರು ಸಹ ಹೇಳ್ತಾ ಇರ್ತಾರೆ. ಆಂಟಿ thank you ಅಂತ ಆ ಮಗುನು ಸಹ ಹೇಳ್ತಾ ಇರುತ್ತೆ. ರಾಜ್ ಮತ್ತೆ ಶ್ರುತಿ ಇಬ್ರು ಡಿಸೈನ್ಸ್ ನ ನೋಡ್ತಾ ಇರ್ತಾರೆ. ರಾಜ್ ಡಿಸೈನ್ಸ್ ನೆಲ್ಲ ನೋಡಿ, ಏನಿದು ಡಿಸೈನ್ಸ್, ಹಾ ನನಗಂತೂ ಒಂಚೂರು ಇಷ್ಟ ಆಗ್ತಾ ಇಲ್ಲ, ಚೇಂಜ್ ಮಾಡ್ಕೊಂಡ್ ಬಾ ಅಂತ ಹೇಳ್ತಾ ಇರ್ತಾನೆ ಶ್ರುತಿಗೆ. ಆಗ ನೋಡಿದ್ರೆ ಆಫೀಸ್ ಮುಂದೆ ಕಾರ್ ಬಂದ್ ನಿಂತ್ಕೊಳ್ಳುತ್ತೆ. ಯಾರ್ದಿದ್ ಕಾರು ಅಂತ ರಾಜ್ ಹಾಗೆ ನೋಡ್ತಾ ಇರ್ತಾನೆ. ಸಡನ್ ಆಗಿ ಕಾವ್ಯ ಹೊಸ ಲುಕ್ ಅಲ್ಲಿ ಇಳ್ದಿರೋದ್ರಿಂದ ರಾಜ್ ಇನ್ನ ಸ್ಟನ್ ಆಗಿ ನಿಂತ್ಕೊಂಡ್ಬಿಟ್ಟಿರ್ತಾನೆ. ಕಾವ್ಯನ್ ಗೆಟಪ್ ಮತ್ತೆ ನಡವಳಿಕೆಯಿಂದ ಏನ್ ಇವಳು ಈ ರೀತಿ ಬರ್ತಿದ್ದಾಳಲ್ಲ ಅಂತ ತುಂಬಾ ಆಶ್ಚರ್ಯದಿಂದ ನೋಡ್ತಾ ನಿಂತಿರ್ತಾನೆ. ಶ್ರುತಿನೂ ಸಹ ಹಾಗೆ ಅಲ್ಗಾಡ್ದೆ ರಂಗೆ ಅವ್ರ ಬಾಸ್ ಜೊತೆ ನಿಂತ್ಕೊಂಡ್ ಹಾಗೆ ನೋಡ್ತಾ ಇರ್ತಾಳೆ. ಈ ಕಡೆ ಇನ್ನ ಈ ಕಡೆ ನೋಡಿದ್ರೆ ಇನ್ನ ಕಾವ್ಯ ನಡ್ಕೋ ಬರ್ತಿರೋ ಸ್ಟೈಲು, ಅವಳಿಗೆ ಉಟ್ಕೊಂಡಿರೋ ಮಾಡ್ರನ್ ಸ್ಯಾರಿ, ಗ್ಲಾಸು ಅದೆಲ್ಲ ನೋಡಿ ಅವ್ರಿಗೆ ತುಂಬಾ ಒಂಥರ ರೋಮಾಂಚನವಾಗಿ ಹಾಗೆ ನೋಡ್ತಾ ಇದ್ದಂಗೆ ಸೀದಾ ಒಳಗ್ ಬರ್ತಾಳೆ. ಆಗ ಏನು ಚೆನ್ನಾಗಿದ್ದೀನಾ ಅಂತ ಹೇಳೋ ಹೊತ್ತಿಗೆ, ಮೇಡಮ್ ಮಾಡ್ರನ್ ಸ್ಯಾರಿಲಿ ಸೂಪರ್ ಆಗಿದ್ದೀರಾ ಅಂತ ಹೇಳ್ತಾ ಇರ್ತಾಳೆ Shruti. Thank you thank you ಅಂತ ಅವಳು ಸಹ ಹೇಳ್ತಾ ಇರ್ತಾಳೆ. ಏಯ್ ನಿನ್ಗೇನ್ ಮಾಡಕ್ ಕೆಲ್ಸ ಇಲ್ವಾ, ನಾನ್ ಹೇಳಿದೇನು ಡಿಸೈನ್ ಸರಿ ಮಾಡ್ಕೊಂಬಾ ಹೋಗು ಅಂತ ರಾಜ ಅಲ್ಲಿಂದ ಶ್ರುತಿನ ಕಳಿಸ್ತಾ ಇರ್ತಾನೆ. ಈ ಕಡೆ ಇನ್ನ ಕಾವ್ಯ ಇನ್ನ ಆಫೀಸ್ ಒಳಗೆ ಹೋಗ್ಬೇಕಾದ್ರೆ ಅಲ್ಲಿರೋ ಸ್ಟಾಫ್ಗಳೆಲ್ಲ ಮೇಡಮ್ ನಿಮ್ ಹೊಸ ಲುಕ್ ಸೂಪರ್ ಆಗಿದೆ ಅಂತ ಹೇಳ್ತಾ ಇರ್ತಾರೆ. Thank you very much ಅಂತ ರಾಜ್ ಕ್ಯಾಬಿನ್ಗೆ ಹೋಗ್ತಾಳೆ. ಆಗ ರೀ ನೋಡುದ್ರಾ, ನನ್ ಹೊಸ ಲುಕ್ಕಿಂದ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿದ್ರು, ನೀವೇ ಹೇಳಿಲ್ಲ ಏನು ಎತ್ತ ಅಂತ. ಕಪ್ ಕಲರ್ನ ನೋಡಿ ಕಾಗೇನೆ ಅನ್ಕೊಳ್ತಾರೆ, ಇನ್ನೇ ನವಿಲ್ಗರಿ ಅಂತ ಎಲ್ಲ ಅನ್ಕೊಳಕ್ಕಾಗುತ್ತಾ? ಇಲ್ಲ ಅಲ್ವಾ? ಹಾಗೇನೆ ನೀನು ಒಳ್ಳೆ ಟೆಡ್ಡಿ ಬೇರ್ಗೆ ಬಟ್ಟೆ ಹಾಕ್ದಂಗಿದೆ. ಏನು ನಾನ್ ಟೆಡ್ಡಿ ಬೇರಾ? ಯಾಕ್ರಿ ನಿಮ್ಗೆ ಜಲಸ್ ಆಗ್ತಿದೆ ಅಲ್ವಾ ನಾನ್ ಈ ರೀತಿ ಮಾಡ್ರನ್ ಸ್ಯಾರಿಯಲ್ಲಿ ಇರೋದ್ನ ನೋಡಿ? ಮಣ್ಣು ಮಸಿ ಏನು ಇಲ್ಲ, ನಿನಗ್ ನೀನೇ ಏನೋ ಹೇ ಮಾಡ್ಕೊಂಬೇಡ ಅಂತ ರಾಜ್ ಹೇಳ್ಬೇಕಾರೆ, I know ರೀ, ನಿಮ್ಮೊಳಗೆ ಜಲಸ್ ಹುಟ್ಟಿದೆ ಅಂತ ಅರ್ಥ ಆಗ್ತಿದೆ. ಹೋಗ್ಲಿ ಬಿಡಿ, ಎಲ್ಲರಿಗೂ ಇಷ್ಟ ಆಗಿದೆ, ನಿಮಗ್ ಇಷ್ಟ ಆಗಿಲ್ಲ ಅಂದ್ರೆ ನಾನೇನು ಅರ್ಥ ಮಾಡ್ಕೊಳ್ದೇ ಇರೋ ದಡ್ಡಳೇನಲ್ಲ, ಗೊತ್ತಾಗ್ತಿದೆ ಬಿಡಿ ನಿಮ್ ಬಿಹೇವಲ್ಲೇ ಅಂತ ಹೇಳ್ತಾ ಇರ್ತಾಳೆ. ಆಗ ಸರಿ, ನಿಮ್ಗೂ ಯಾವಾಗಿದ್ರು ನಾನು ಇಷ್ಟ ಆಗ್ಲೇಬಹುದು, ಹಾಗೇ ಆಗ್ತೀನಿ, it's my challenge ಅಂತ ಹೇಳಿ ಇನ್ನ ಅಲ್ಲಿಂದ ಹೊರಡ್ತಾ ಇರ್ತಾಳೆ ತುಂಬಾ ಖುಷಿಯಾಗಿ. ಈ ಕಡೆ ಇನ್ನ ಶ್ವೇತಾ ಕಾಲ್ ಮಾಡಿರ್ತಾಳೆ ರಾಜ್ಗೆ, ಇವತ್ ಮೀಟ್ ಆಗ್ಬೇಕಿತ್ತು ರಾಜ್, ಸಿಕ್ಕಿಲ್ಲ ಅಂತ ಹೇಳುವಾಗ ಅಲ್ಲಿ ಇಲ್ಲಿ ಸಿಗೋದ್ ಯಾಕೆ, ಸೀದಾ ನಮ್ಮ ಆಫೀಸ್ಗೆ ಬಂದ್ಬಿಡು ಅಂತ ಹೇಳ್ತಾ ಇರ್ತಾನೆ. ಹಾಫ್ ಅನ್ ಅವರ್ ಅಲ್ಲಿ ಇರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಇವಳಿಗೆ ಉರ್ಸೋ ಕೆಲ್ಸ ಮಾಡ್ಬೇಕು ಅಂತ ರಾಜಿನ ಪಣ ತೊಟ್ಕೊಂಡ್ ಕೂತಿರ್ತಾನೆ. ಈ ಕಡೆ ಇನ್ನ ರಾಘವೇಣಿ ಮತ್ತೆ ರಾಹುಲ್ ಇಬ್ರು ಮಾತಾಡ್ಕೊಳ್ತಾ ಇರ್ತಾರೆ. ಅಲ್ಲ, ಸಡನ್ ಆಗಿ ಕಾವ್ಯ ಆಫೀಸ್ಗೆ ಹೋಗ್ತಾ ಇರೋದೇನು, ಅದಕ್ಕೆ ಏನೋ ಒಂದು ಬಲವಾದ ಕಾರಣ ಇರ್ಬೇಕು ರಾಹುಲ್, ಅದೇ ಹೇಳ್ತೀಯ ಅಮ್ಮ, ಅವ್ರಿಬ್ರು ಚೆನ್ನಾಗೇ ಇದಾರಲ್ವಾ, ಅವರಿಬ್ರು ಮಧ್ಯೆ ಅಂತದೇನಿರುತ್ತೆ? ನನಗ್ಯಾಕೋ ಅನುಮಾನ ಬರ್ತಿದೆ, ಕಾವ್ಯ ಏನೋ ರಾಜ್ ಬಗ್ಗೆ ತಿಳ್ಕೊಳಕ್ ಹೋಗ್ತಿದ್ದಾಳೆ ಅಂತ. ಅಮ್ಮ ನೀನ್ ಆ ರೀತಿ ಎಲ್ಲ ಯಾಕೆ ಅನ್ಕೊಳ್ತೀಯ ಮಾಮ್, ನಾನ್ ಹೇಳದ್ನ ಅರ್ಥ ಮಾಡ್ಕೋ ನೀನು. ಯಾವ್ದೇ ಕಾರಣಕ್ಕೂ ಅತ್ತೆ ಮಾತ್ನ ಯಾವದಾಡ್ದಿರಾ ಹೌಸ್ ವೈಫ್ ಆಗೇ ಉಳ್ದವಳವಳು. ಈಗ ನಾನು ಆಫೀಸ್ಗೆ ಹೋಗ್ತೀನಿ ಅಂತ ಹೇಳಿದ ತಕ್ಷಣ ಅತ್ಗೇನು ಸರಿ ಅಂತ ಅಂದ್ರು, ಏನಾದ್ರೂ ಬಲ್ವಾದ್ ಕಾರಣ ಇರ್ಬೇಕು ಅನ್ನಿಸ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಅವ್ರಿಬ್ರು ಏನು ಖುಷಿಯಾಗಿದ್ದಾರೆ ಅನ್ಕೊಂಡಿದ್ಯಾ ನೀನು? ಬರೀ ಅವರು ನಾಟಕ ಆಡ್ತಿದಾರೆ. ಏನ್ ಮಾಮ್ ನೀನ್ ಹೇಳ್ತಾ ಇರೋದು? ಹೌದು, ಚೆನ್ನಾಗಿ ಸಂಸಾರ ಮಾಡ್ಕೊಂಡ್ ಹೋಗ್ತಿದಾರೆ ಅಂದ್ರೆ ಅವರಲ್ಲಿ ವಾದ ವಿವಾದಗಳೆಲ್ಲ ಬರುತ್ತೆ. ನಮ್ಮನೆ ಎಲ್ಲರ ಮುಂದೆನು ಕಾವ್ಯ ಮತ್ತೆ ರಾಜ್ ಇಬ್ರು ನಾನ್ ಇದ್ವರ್ಗೂ ಜಗಳ ಆಡಿರೋದೇ ನೋಡಿಲ್ಲ. ಹಾಗಾದ್ರೆ ನೀನ್ ಹೇಳ್ತಿರೋದು ಅವರಿಬ್ರು ಅನ್ಯೋನ್ಯವಾಗಿ ಇಲ್ವಾ ಅಂತ ಹೇಳ್ತಿದ್ಯಾ? It is a my point ಅಂತ ಹೇಳ್ತಾ ಇರ್ತಾಳೆ. ಆಗ ಬಿಡು ಮಾಮ್, ಅಲ್ಲಿ ಏನ್ ನಡೀತಿದ್ಯಾ ವಿಚಾರನ ನಾನ್ ನಿನ್ಗೆ ಹೇಳ್ತಾ ಇರ್ತೀನಿ ಅಂತ ರಾಹುಲ್ ಹೇಳ್ತಾ ಇರ್ತಾನೆ. ಯಾವ್ದೇ ಕಾರಣಕ್ಕೂ ಕಾವ್ಯನ್ಗೆ ನೀನಲ್ಲಿ ನಿಗಾ ಇಟ್ಟಿರೋ ವಿಚಾರ ಗೊತ್ತಾಗ್ಬಾರ್ದು ಅಂತ ನಾಗವೇಣಿ ರಾಹುಲ್ಗೆ ಹೇಳ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ.
ಇನ್ನ ಕಾವ್ಯ ಅವಳ ಪಾಡಿಗವಳು ಡಿಸೈನ್ಸ್ ಹಾಕೊಂತ ಇರ್ತಾಳೆ. ರಾಜ್ ರಾಜ್ ಬೇರೆಯವ್ರ ಜೊತೆ ಕಾಲಲ್ಲಿ ಮಾತಾಡ್ತಾ ಇರ್ತಾನೆ. ಆ ಕಡೆಯಿಂದ ಶ್ವೇತಾ ಬರ್ತಿರೋದನ್ನ ನೋಡಿ, ಹೇಗೋ ಇವಳು ಇಲ್ಲಿ ವರ್ಕ್ ಮಾಡ್ತಿದ್ದಾಳಲ್ಲ, ಸೀದಾ ಅವಳ ಮುಂದೆನೆ ಹೋಗಿ ಫಸ್ಟ್ ಕೊಡ್ಬೇಕು ಅಂತ ರಾಜ್ ಅಲ್ಲಿಂದ ಹೊರಡ್ತಾನೆ. ಶ್ವೇತಾ, what A surprise, ನೀನು ಆಫೀಸಿಗೆ ಬಂದಿದ್ಯಾ? ಯಾಕ್ ರಾಜ್, ನಿನಗ್ ಗೊತ್ತಿದೆ ಅಲ್ವಾ ನಾನು ಬರ್ತಿದ್ದೀನಿ ಅಂತ? ಆಗ ಅವನು ಕಾವ್ಯ ನೋಡ್ತಿರೋ ವಿಚಾರನ ನೋಡಿ, ಹಾಗಲ್ಲ, ಇಲ್ಲಿ ಹೇಳ್ದೆ ಕೇಳ್ದೆ ಬರೋರು ಇದಾರೆ, ನೀನ್ ಹೇಳ್ಬಿಟ್ಟು ಇಷ್ಟು ಸರ್ಪ್ರೈಸ್ ಆಗಿ ಬರ್ತೀಯ ಅಂತ ನನಗೆ ಗೊತ್ತಿರ್ಲಿಲ್ಲ ಅಂತ ಅಲ್ಲಿ ಪ್ಯಾಚ್ ವರ್ಕ್ ಮಾಡ್ತಾ ಇನ್ನ ಅವಳ ಜೊತೆ ಆರಾಮಾಗಿ ಖುಷಿಯಾಗಿ ಮಾತಾಡ್ತಾ ಇರ್ತಾನೆ. ಅದನ್ ನೋಡಿ ಕಾವ್ಯಂಗೆ ತಡ್ಕೊಳಕ್ ಆಗ್ತಾ ಇರೋದಿಲ್ಲ. ಶ್ವೇತನ್ ಮೇಲೆ ಶ್ವೇತಾ ಹೆಗ್ಲ ಮೇಲೆ ಕೈ ಹಾಕೊಂಡು, ಬಾ ಇಲ್ಲೆಲ್ಲ ಮಾತಾಡೋದ್ ಸರಿ ಹೋಗಲ್ಲ, ನಾನ್ ಕ್ಯಾಬಿಯನಿಗೆ ಕರ್ಕೊಂಡ್ ಹೋಗ್ತೀನಿ ಅಂತ ಅವಳು ನೋಡೋ ರೀತಿ ಕರ್ಕೊಂಡ್ ಹೋಗ್ತಾ ಇರ್ತಾನೆ. ನೋಡಿ ಈ ಕಡೆ ಇನ್ನ ಕ್ಯಾಬಿಯನ್ ಕರ್ಕೊ ಬಂದಾಗ ಏನ್ ಮಾಡ್ತಿದಾರೆ ಇವ್ರು, ಯಾಕ್ ಬಂದ್ಲು ಅಂತ ಕಾವ್ಯನು ಸಹ ಇನ್ನ ಏನಾದ್ರೂ ಮಾಡಿ ತಿಳ್ಕೊಬೇಕಲ್ಲ ಅಂತ ಫೈಲ್ನ ಎತ್ಕೊಂಡು ಇನ್ನ ಅವಳು ಸಹ ಬರ್ತಾ ಇರ್ತಾಳೆ. ಆಗ ಅವರಿಬ್ರು ಮಾತಾಡ್ತಾ ಇರೋದ್ನ ಅವರಿಬ್ರು ಹಾಗೆ ಮಾತಾಡ್ತಾ ಇರ್ತಾರೆ. ಕಾವ್ಯ ಬಂದಿರೋ ವಿಚಾರನ ನೋಡಿ ರಾಜ್, ಏನ್ ತಗೊಳ್ತೀಯ Shweta, coffee, tea, Boost, Horlicks? ಯಾಕ್ ರಾಜ್ ಈ ರೀತಿ ಕೇಳ್ತಿದ್ಯಾ, ನನಗೀಗ ಸದ್ಯಕ್ಕೇನು ಬೇಡ ಅಂತ ಹೇಳ್ತಾ ಇರ್ತಾರೆ. ಆಗ ಕಾವ್ಯ ಇನ್ನ ಸೀದಾ ಒಳಗ್ ಬಂದಿ, ಏನು ಬಂದಿದ್ ವಿಚಾರ, ಸಡನ್ ಆಗಿ ಬಂದಿದ್ಯಾ, ಏನ್ ನಿಮ್ಗೆ ಹೇಳಿ ಕೇಳಿನೇ ಬರ್ಬೇಕಾ, ಯಾಕ್ ನೀವ್ ಈ ರೀತಿ ಆಡ್ತಿದ್ದೀರಾ, ನಂದೊಂದ್ ಫೈಲ್ ಇದೆ ಅದನ್ನ ನೋಡಿ ಅಂತ ಹೇಳ್ತಾ ಇರ್ತಾಳೆ. ಆಗ ಹೀಗೇ ಬರ್ಬೇಕಾ ನೀನು, ನಿನ್ಗೆ ಯಾವಾಗೂ ಕೆಲ್ಸನೇ ಇರಲಿಲ್ವಾ, ಯಾರನ್ನ ಬಂದಾಗೆ ಬರ್ತೀಯಾ ಅಂತ ಹೇಳ್ತಾ ಇರ್ತಾನೆ ರಾಜ್. ಈಗೇನ್ ನಾನು ಬರ್ಬಾರ್ದಾ, ಸರಿ ಬಿಡಿ ಹೋಗ್ತೀನಿ ಅಂತ ಹೋಗ್ಬೇಕಾದ್ರೆ ಸಾಕು ನಿಂತ್ಕೋ ಕೊಡು, ಏನ್ ಸೈನ್ ಹಾಕೊಡ್ಬೇಕಾ ಅಂತ ಈಸ್ಕೊಳ್ತಾ ಇರ್ತಾನೆ. ಆಗ ಇವಳು ಇವ್ರು ನಿಮ್ ವೈಫ್ ಕಾವ್ಯ ಅಲ್ವಾ ಅಂತ ಶ್ವೇತಾ ಹೇಳ್ತಾ ಇರ್ತಾಳೆ. ಹಾ, ಹೆಸ್ರಿಗಷ್ಟೇ ಹೆಂಡ್ತಿ ಆಗಿದ್ದಾಳೆ ಅಂತ ರಾಜ್ ಮನ್ಸಲ್ ಅನ್ಕೊಂತಾ ಇರ್ತಾನೆ. ಯಾಕ್ರಿ ಆ ರೀತಿ ಹೇಳ್ತಾ ಇದ್ದೀರಾ, ನಿಮ್ಗೆ ನನ್ ಹೆಂಡ್ತಿ ಅಂತ ಹೇಳ್ಕೊಳಕ್ಕೂ ಯಾಮುಷಿಯಿಂದ ನೋಡ್ತಾ ಇದ್ದೀರಾ ಅಂತ ಹೇಳೋತ್ತಿಗೆ, ಇದೇ ಅಲ್ವಾ ನಾನು ನೀನು ನಾನ್ ನಿಮ್ನ ಫಸ್ಟ್ ಟೈಮ್ ಅಲ್ವಾ ಮೀಟ್ ಆಗ್ತಾ ಇರೋದು, ಇದೇನು ಲಾಸ್ಟ್ ಟೈಮ್ ಸಹ ಆಗಿರುತ್ತೆ ಅಂತ ಕಾವ್ಯ ಶ್ವೇತಂಗೆ, ಹಾಗಲ್ಲ ಹಾಗಾದ್ರೆ ನೀವು ಪದೇ ಪದೇ ಇಲ್ಲಿಗೆ ಬರ್ತಾ ಇರ್ತೀರಾ ಅಂದಂಗಾಯ್ತು, ಸರಿ ಬಿಡಿ, ನೀವ್ ಆ ರೀತಿ ಏನು ಅನ್ಕೊಳಕ್ ಹೋಗ್ಬೇಡಿ ಅಂತ ಹೇಳ್ತಾ ಇರ್ತಾಳೆ. ಅದನ್ ನೋಡಿ ಶ್ವೇತಾ ಯಾಕೆ ಇವಳು ಈ ರೀತಿ ಮಾತಾಡ್ತಿದ್ದಾಳೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ರೀ ನನ್ ಫೈಲ್ ಕೊಡ್ತೀರಾ? ಶ್ವೇತಾ ನೀನ್ ಅದಕ್ಕೆಲ್ಲ ಹರ್ಟ್ ಆಗ್ಬೇಡ, ಬಿಟ್ಟಾಕು, ಅವಳು ಮಾತಾಡೋ ರೀತಿನೇ ಹಾಗಿರುತ್ತೆ ಅಂತ ಹೇಳ್ತಾ ಇರ್ತಾಳೆ. No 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 it's okay ಅಂತ ಶ್ವೇತಾನು ಹೇಳ್ತಾ ಇರ್ತಾಳೆ. ಆಗ ಕಾವ್ಯನ್ಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಅಲ್ಲಿರೋ ಪಾಯಿಂಟ್ ಬಾಕ್ಸ್ನ ಹೇಗೋ ಫೈಲ್ ಇಸ್ಕೋಬೇಕು ಅಂತ ಆ ನೆಪದಲ್ಲಿ ಇಸ್ಕೊಳ್ಳೋ ಹೊತ್ತಿಗೆ ಆ ಪೈಂಟ್ಸ್ನೆಲ್ಲ ಅವಳ ಸ್ಯಾರಿ ಮೇಲೆ ಹಾಕ್ಬಿಡ್ತಾಳೆ. ಅಯ್ಯೋ ಮೇಲೆ ಪೈಂಟ್ ಬಿದ್ದೋಯ್ತು, ಶ್ವೇತಾ ಸಾರಿ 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 ಅಂತ ಹೇಳ್ತಾ ಇರ್ತಾನೆ. ಆಗ ನೀನ್ ಯಾಕೆ ಇದ್ ಮಾಡ್ತಿದ್ಯಾ, ಬಿಡು, ಬೈ ಮಿಸ್ಟೇಕ್ ಅಲ್ವಾ ಬಿದ್ದಿದ್ದು ರಾಜ್, ನೀನ್ ಅಷ್ಟೊಂದು ಗಾಬರಿ ಆಗ್ಬೇಡ, ನೀವ್ ಯಾಕ್ರಿ ಆ ರೀತಿ ಆಡ್ತಾ ಇದ್ದೀರಾ, ನಾನ್ ತಾನೇ ಬೈ ಮಿಸ್ಟೇಕ್ ಆಗಿ ಚೆಲ್ಲಿದ್ದು, ನೀನ್ ಮಾಡಿದ್ರೆ ನಾನ್ ಮಾಡಿದ್ರೆ ಏನು, ಏನ್ ನೀನ್ ಮಾಡ್ತಾ ಇರೋದ್ ಕೆಲ್ಸ, ಫಸ್ಟ್ ನೀನ್ ಹೋಗು ಅಂತ ಅಲ್ಲಿಂದ ಕಳಿಸ್ತಾ ಇರ್ತಾನೆ ರಾಜ್. ಆಗ ಶ್ವೇತಾಗೆ ಗೊತ್ತಾಗಿರುತ್ತೆ ಕಾವ್ಯನ್ ಸ್ವಭಾವ ಏನಾಗಿರುತ್ತೆ ಅಂತ. ರಾಜ್ ನೀನ್ ಯಾಕೆ ಈ ರೀತಿ ಹೇಳ್ತಿದ್ಯಾ, ಅವಳೇನು ಮಾಡಿಲ್ಲ, ಬೈ ಮಿಸ್ಟೇಕ್ ತಾನೇ ಮಾಡಿದ್ದು, ನನಗೇನ್ ಗೊತ್ತಾಗಲ್ಲ ಅನ್ಕೋಬೇಡ, ಒಂದು ಹೆಂಗ್ಸ್ ಒಂದ್ ಹೆಣ್ಣಿನ ಜೀವನ ಹೇಗಿರುತ್ತೆ, ಅವಳ ಮನ್ಸಲ್ಲಿ ಏನ್ ಓಡ್ತಾ ಇರುತ್ತೆ ಅಂತ ನನಗೆಲ್ಲ ಗೊತ್ತಿದೆ. ಯಾರೇ ಆದ್ರೂ ಅವ್ರ ಗಂಡನ್ನ ಬೇರೆ ಹುಡ್ಗಿ ಜೊತೆ ನೋಡಿದ್ರೆ ಅವರಿಗೆ ಸಹಿಸೊಳಕ್ ಸಹಿಸ್ಕೊಳಕ್ ಆಗಲ್ಲ, ಅಂತದ್ರಲ್ಲಿ ನೀನ್ ಈ ರೀತಿ ಮಾಡ್ತಿದ್ಯಲ್ಲ, ಛೇ ಛೇ ಆ ರೀತಿ ಏನು ಅನ್ಕೊಳಲ್ಲ, ನೀನ್ ಆ ರೀತಿ ಏನು ಅನ್ಕೋಬೇಡ, ಆರಾಮಾಗ್ ಕುತ್ಕೋ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಕಾವ್ಯ ತುಂಬಾ ಬೇಜಾರಾಗಿ ಅವಳ ಕ್ಯಾಬಿಯನ್ ಬಂದಿರ್ತಾಳೆ. ಆ ವಿಚಾರನ ಯಾಕ್ ಮೇಡಮ್ ಇಷ್ಟು ಗರಂ ಆಗಿದಾರಲ್ಲ ಅಂತ ಶ್ರುತಿ ಬಂದಿ, ಏನಾಯ್ತು ಮೇಡಮ್? ಹಾ ಏನಾಯ್ತುನಾ, ನನ್ಗಿಲ್ಲಿ ತಲೆ ಚೆಚ್ಕೊಂಬೇಕು ಅನ್ನಿಸ್ತಿದೆ. ಅಲ್ಲ ಮೇಡಮ್ ಅಂತದ್ ಏನಾಯ್ತು, ಇಲ್ಲಿ ಒಬ್ಳು ಶಕುನಿ ಬಂದ್ಬಿಟ್ಟಿದ್ದಾಳೆ. ಹಾ ಶಕುನಿನಾ, ನಮ್ ಕವಿಯವ್ರು ಇರ್ಬೇಕಾಗಿತ್ತು. ಹೋ ಕಲ್ಯಾಣ್ ಸರ್ರಾ, ಹಾ ಆ ಭರತಾನೆ, ಭರತ ಇದ್ದಿದ್ರೆ ಈ ಶಕುನಿ ಮೂಗ್ನ ಕಟ್ ಮಾಡಿರೋನು ಅಂತ ಹೇಳ್ತಾ ಇರ್ತಾಳೆ. ಶಕುನಿ ಭರತ ಏನ್ ಹೇಳ್ತಿದ್ದೀರಾ ಮೇಡಮ್, ನಿನ್ಗೆ ಹೇಳಿದ್ರು ಅರ್ಥ ಆಗಲ್ಲ ಬಿಡು, ಸುಮ್ನೆ ಹೋಗು ಅಂತ ಹೇಳ್ತಾ ಇರ್ತಾಳೆ. ಮಾ ಮ್ಯಾಮ್ ನಿಮ್ಗೇನೋ ಆಗಿದೆ, ಈಗ ನಾನ್ ಸ್ವಲ್ಪ ಒಂಟಿಯಾಗಿರ್ಬೇಕು, ಬಿಟ್ಬಿಡು ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಸರಿ ಮೇಡಮ್ ನಾನು ಹೋಗ್ತೀನಿ ಅಂತ ಅಲ್ಲಿಂದ ಹೊರಟಿರ್ತಾಳೆ. ಏನಪ್ಪಾ ಮಾಡ್ಲಿ, ತಲೆ ಎಲ್ಲಾನ ಚೆಚ್ಕೊಬೇಕು, ಇಲ್ಲಂದ್ರೆ ನನ್ನಲ್ಲೇ ನಾನು ಅಳ್ತಾ ಇರ್ಬೇಕು, ಯಾಕೆ ಇವ್ರ ರೀತಿ ಯಾಕೆ ಇವ್ರು ಈ ರೀತಿ ಮಾಡ್ತಿದಾರೆ ಅಂತ ಗೊತ್ತಾಗ್ತಾ ಇಲ್ವಲ್ಲ ಅಂತ ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಅಳ್ತಾ ಕೂರೋಣ ಅಂದ್ರೆ ಇದು ನನ್ ರೂಮು ಅಲ್ಲ ಕಾವ್ಯ, ಕಂಟ್ರೋಲ್, ನೀನ್ ಯಾವ್ದಕ್ಕೂ ತಗ್ಬಾರ್ದು, ಯೋಚನೆ ಮಾಡು, ಆರಾಮಾಗಿ ಯೋಚನೆ ಮಾಡು ಅಂತ ಅವಳಲ್ಲಿ ಅವಳೇ ಕಾನ್ಫಿಡೆನ್ಸ್ ನ ತರ್ಸ್ಕೊಂತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್ ಮೊನ್ನೆ ಕಾವ್ಯ ಕೇಳಿರೋ ವಿಚಾರನ ಹೇಳ್ತಾ ಇರ್ತಾನೆ. ವಾಟ್ ಆತರ ಕೇಳಿದಳ? ಫಸ್ಟೇ ಹೇಳ್ಬೇಕಲ್ವಾ ರಾಜ್, ನೀನ್ ಈ ರೀತಿ ಹೇಳ್ತಾ ಇರೋದ್ ಸರಿ ಅಲ್ಲ, ನಾನು ನೀನು ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬೇಕಲ್ವಾ, ಈ ರೀತಿ ಯಾಕೆ ನೀನ್ ಹೇಳ್ದಿರ ಸುಮ್ನೆ ಇದ್ಯಾ? Shweta you don't worry, you calm down, you sit ಅಂತ ಹೇಳ್ತಾ ಇರ್ತಾನೆ. ಹಾಗಲ್ಲ, ನನಗೆ ಯಾಕೋ ತುಂಬಾ ಬೇಜಾರಾಗ್ತಿದೆ, ಅವಳು ನಮ್ಮಿಬ್ಬರನ್ನ ತಪ್ಪಾಗಿ ಅರ್ಥ ಮಾಡ್ಕೊಂತಿದ್ದಾಳ ಅನ್ಸುತ್ತೆ. ನಾನ್ ನೋಡಿದ್ರೆ ನಾನ್ ನಿನ್ನ ತುಂಬಾ ಬೆಸ್ಟ್ ಫ್ರೆಂಡ್ ಅಂತ ಅನ್ಕೊಂಡಿದ್ದೀನಿ, ಯಾರಿಗೆ ಆದ್ರೂ ಯಾರಿಗೆ ಆದ್ರೂ ಈ ರೀತಿ ಇರೋದನ್ನ ನೋಡಿ ಅವ್ರಿಗೆ ಬೇಜಾರಾಗುತ್ತೆ ರಾಜ್, ನೀನ್ ಈ ರೀತಿ ಮಾಡ್ಬಾರ್ದಾಗಿತ್ತು, ಈಗ ಏನಾಯ್ತು, ಯೋಚನೆ ಮಾಡಕ್ ಹೋಗ್ಬೇಡ, ಬಿಟ್ಟಾಕು, ಕುತ್ಕೋ ಅಂತ ಹೇಳ್ತಿದ್ರು. ನನಗ್ ಗೊತ್ತಿಲ್ಲ, ಕಾವ್ಯನ ಹತ್ರ ನಾನ್ ಇವಾಗೇ ಮಾತಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈಗ ಶ್ವೇತಾ ಅನ್ಕೊಳ್ಳೋ ರೀತಿ ಕಾವ್ಯನ ಹತ್ರ ಹೋಗಿ ನನ್ಗೂ ರಾಜ್ಗೂ ಯಾವ್ದೇ ರೀತಿ ಸಂಬಂಧ ಇಲ್ಲ, ಬೆಸ್ಟ್ ಫ್ರೆಂಡ್ಸ್ ಅಂತ ಹೇಳ್ತಾಳ, ಅಥವಾ ರಾಜ ಹೋಗಿ ಆ ವಿಚಾರನ ರಾಜ್ ಏನಾದ್ರೂ ಹೋಗಿ ಮತ್ತೆ ತಡಿತಾನ? ಈ ಕಡೆ ನೋಡಿದ್ರೆ ರಾಹುಲ್ ಹೇಗಾದ್ರೂ ಮಾಡಿ ಕಾವ್ಯ ಏನ್ ಮಾಡ್ತಿದ್ದಾಳೆ ಅಂತ ಪಣ್ ಏನ್ ಮಾಡ್ತಿದ್ದಾಳೆ ಅಂತ ತಿಳ್ಕೊಳಕ್ಕೋಸ್ಕರ ಆಫೀಸಿಗೆ ಬರ್ತಾನ. ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.